ನೋಡಿ, ನಾನು ಸಾಕಷ್ಟು ತಾಯಂದಿರ ಹತ್ರ ಮಾತಾಡಿದ್ದೀನಿ. ಎಸ್ಪೆಷಲಿ ಡಿಲಿವರಿ ವಾರ್ಡ್ಗಳಲ್ಲಿ, ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಮಕ್ಕಳು ಹುಟ್ಟಿದಾಗ ದುಡ್ಡು ಕೇಳೋದು ಸಹಜ ಅನ್ನೋ ಒಂದು ಯಾವಾಗಲೂ ನಾವು ಕೇಳ್ಪಡ್ತೀವಿ. ಸೊ ಹಾಗಾಗಿ ನಾನು ಪ್ರತಿಯೊಂದು ಪೇಷಂಟ್ ಹತ್ರ ಮಾತಾಡ್ತೀನಿ, ಮಗು ತಂದು ಕೊಟ್ಟಾಗ ದುಡ್ಡು ಕೊಟ್ಟು ತಗೊಳ್ತಾರ. ಒಳಗಡೆ ಎಲ್ಲ ಪೇಷಂಟ್ಸು ನನಗೆ ಹೇಳಿದ್ದು, ಮೇಡಮ್ ನಾವು ಯಾರೂ ದುಡ್ಡು ಕೊಡಲಿಲ್ಲ ಅಂತ. ಬಟ್ ಆಚೆ ಕಡೆ ಒಂದಷ್ಟು ಜನ ಹೇಳಿದ್ರು, ಮೇಡಮ್ 2,500 ಗಂಡು ಮಗುಗೆ, 1,500 ಹೆಣ್ಮಗುಗೆ ಅಂತ. ಬಟ್ ನಾನಿಲ್ಲಿ ಪೇಷಂಟ್ಸ್ನ ಕೇಳಿದಾಗ ಯಾರೂ ಹೇಳಲಿಲ್ಲ. ಆಮೇಲೆ ಎರಡನೇದು, ಪೇಷಂಟ್ಸ್ಗೆ ನಾನು ಡಾಕ್ಟ್ರು ಹೇಗೆ ನೋಡ್ಕೊಳ್ತಾರೆ, ಡಾಕ್ಟ್ರುಗಳು ನೋಡೋದ್ರಲ್ಲಿ ಯಾವುದೇ ಥರ ಅವರು ಕಂಪ್ಲೇಂಟ್ ಮಾಡಲಿಲ್ಲ. ಬಟ್ ಇಲ್ಲಿ ಆಚೆ ಕಡೆ ಆ ಕ್ಯೂ ನೋಡಿದ್ದೀನಲ್ಲ, ಅದು ಭಾಳ ದುರಂತ. 9 ತಿಂಗಳು, 7 ತಿಂಗಳು, 8 ತಿಂಗಳು ಗರ್ಭಿಣಿಯರು, ತಾಯಂದಿರು, ಮಕ್ಕಳನ್ನ ಎತ್ಕೊಂಡಿರೋರು ಆ ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೂ ಕ್ಯೂ ಅಲ್ಲಿ ನಿಂತಿದ್ದಾರೆ. ಅದು ತುಂಬ ದುರಂತ. ಅದು ಹಾಗೆ ಆಗಬಾರ್ದು. It should not happen actually. ಹೆರಿಗೆ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ನೀವು 3 ಅಲ್ಲ 10 ಕೌಂಟ್ರ್ ಮಾಡಿ, ಬಟ್ ಆ ದುಸ್ಥಿತಿಯಲ್ಲಿ ಬರಬಾರ್ದು. ಯಾಕೆಂದರೆ ಅದು ನೋಡಿದಾಗ ಎಷ್ಟು ಪೆಥೆಟಿಕ್ ಅನ್ನಿಸ್ತಾ ಇತ್ತು ನನಗೆ. ಇವತ್ತು ಹೇಳಿದ್ದೀನಿ ನಾನು, ನಾಳೆ ನಾನು DC ಆಫೀಸಲ್ಲಿ ರಿವ್ಯೂ ತೊಗೊಳಕ್ಕೆ ಮುಂಚೆ ಕೌಂಟರ್ಸ್ ಆಗಬೇಕು. 3 ಅಲ್ಲ 5 ಮಾಡಿ, ಬಟ್ ಆ ವ್ಯವಸ್ಥೆಗೆ ಬರಬಾರ್ದು. ಆ್ಯಂಡ್ ಇನ್ನು ಮುಂದೆ ಹಂಗೆ ನಡಿಕೂಡ್ದು. ಅದು ಭಾಳ ಅದು ಒಂದು ದುರಂತ ಅದು. ಯಾಕೆಂದರೆ ತುಂಬ ಗರ್ಭಿಣಿ 4-4 ತಾಸು ಲೈನಲ್ಲಿ ನಿಂತ್ಕೊಂಡು ಒಂದು ಚೀಟಿಗೆ ನಿಂತ್ಕೋಬೇಕು ಅಂದರೆ what is this? It is not right, it is not acceptable.
Madam, ನೀವು ಬಂದಾಗ ಇದಕ್ಕಿಂತ ಮುಂಚೆ ಲೋಕಾಯುಕ್ತರು ಬಂದಿದ್ರು, ಅವತ್ತು ಕೂಡ ಇದನ್ನೇ ನೀವು ಹೇಳ್ದಂಗೆ ಹೇಳಿದ್ರು.
No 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 no, it will happen, it will happen.
ಆದ್ರೆ ಇನ್ನೂ ಕೂಡ ಅದು ರೆಡಿ ಆಗಿಲ್ಲ ಕ್ರಮ. ಅಂದ್ರೆ ಯಾಕಂದ್ರೆ
Otherwise action will be initiated. I will write to the authority. I will not, ಅಂದರೆ ನಾನೊಂದು ತಾಯಿಯಾಗಿ, ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಅದನ್ನು ನಾನು ಸಹಿಸ್ಕೊಳ್ಳೋದಿಲ್ಲ. And I will bring it to the DC tomorrow. ನಾನು ಬರೋ ಅಷ್ಟರಲ್ಲಿ ಇವ್ರು ಕೌಂಟ್ರ್ ಮಾಡಬೇಕು. That's very important for me. ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಪ್ರತಿಯೊಂದು ನಾನು ಚೆಕ್ ಮಾಡಿದ್ದೀನಿ. ಇಲ್ಲಿ ಗರ್ಭಿಣಿಯರ, ಬಾಣಂತಿಯರ ವಾರ್ಡಲ್ಲಿ ಬಿಸಿನೀರು ಎಲ್ಲವೂ ಪೂರೈಕೆ ಇದೆ. ತಣ್ಣೀರು, ಕುಡಿಯೋ ಅಂಥ RO water ಪ್ರತಿಯೊಂದು ಪೂರೈಕೆ ಇದೆ. ಸೊ ಹಾಗಾಗಿ ಒಂದೇನಂತಂದ್ರೆ, ಆಮೇಲೆ ಇಲ್ಲಿ ಕೆಲಸ ಮಾಡುವಂಥ ಮಹಿಳೆಯರಿದಾರಲ್ಲ, ಹೊರ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡೋ ಮಹಿಳೆಯರಿಗೆ ಈ PF, ESI ಇವೆಲ್ಲ ಸರಿಯಾಗಿ ಬರೋದಿಲ್ಲ, ಸಂಬಳ ಸರಿಯಾಗಿ ಬರೋದಿಲ್ಲ, ಕೆಲವೊಂದು ಶಿಫ್ಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಇದನ್ನೆಲ್ಲವೂ ಹೇಳಿದ್ದಾರೆ, ಅದನ್ನೆಲ್ಲವನ್ನೂ ಸರಿಪಡಿಸ್ಲಿಕ್ಕೆ ಹೇಳಿದ್ದೀನಿ. ಮತ್ತು ಯಾವ ಏಜೆನ್ಸಿ ಕರೆಕ್ಟ್ ಟೈಮಿಗೆ ಅಥವಾ ಅವರು ಕೊಡಬೇಕಾಗಿರೋ PF, ESI ಇಲ್ಲ, ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಕ್ರಮ ತಗೊಳ್ಳಿ ಅಂತಲೂ ನಾನು ಹೇಳಿದ್ದೀನಿ. ನಾಳೆ DC ಅವರ ಸಮ್ಮುಖದಲ್ಲೂ ಸಹ ಅವ್ರು ಯಾರು ಇಷ್ಟು ವರ್ಷ ಇಷ್ಟು ತಿಂಗಳು ಇಲ್ಲಿ ಕೆಲಸ ಮಾಡುವಂಥ ಮಹಿಳೆಯರಿಗೆ ಕೊಡದೇ ಆಗಿದ್ರೆ ಅವ್ರ ಮೇಲೆ ಕ್ರಮ ಆಗತ್ತೆ. ಮತ್ತು ನಾನು ಇಲ್ಲಿ ಸೆಕ್ಷನ್ಸ್ ಎಷ್ಟಾಗತ್ತೆ, ಡೆಲಿವರಿ ಎಷ್ಟಾಗತ್ತೆ, ನಾರ್ಮಲ್ ಡೆಲಿವರಿ, ಅದನ್ನೆಲ್ಲನೂ ನಾನು ಚೆಕ್ ಮಾಡಿದೆ. ಯಾಕಂದರೆ ಡೆಲಿವರಿ ಟೈಮಿಗೆ ವೇಟ್ ಮಾಡಿದೆ, ಬಟ್ ಆದರೆ 1000 ಡೆಲಿವರಿ ಆದರೆ ಅಟ್ಲೀಸ್ಟು 650 700 ನಾರ್ಮಲ್ ಮಾಡ್ತಾರೆ, ಮಿಕ್ಕಿದೊಂದು 300 350 ಸಿಸೇರಿಯನ್ಗೆ ಹೋಗುತ್ತೆ. ಸೊ ಆ ಒಂದಿನ ಸಂಖ್ಯೆನೂ ನಾನು ಹೆಚ್ಚಿಗೆ ನೋಡಿದ್ದೀನಿ. ಮತ್ತು ಕೆಲವೊಂದು ತಾಯಂದಿರ ಹತ್ರ ಹೆಣ್ಣುಮಗಳು, ಎರಡನೇ ಹೆಣ್ಣುಮಗಳಾಗಿದ್ದಾಳೆ, ಸೊ ಗಂಡನ ಮನೆಯಲ್ಲಿ ಏನಾದ್ರು ತೊಂದರೆ ಆಗತ್ತಾ, ಅಥವಾ ಅವ್ರಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸ್ತಿದಾರಾ, ಅಂಗನವಾಡಿಯವರೆಲ್ಲ ಹೋಗಿ ಅವ್ರ ಹತ್ರ ಮಾಡಿಸ್ಬೇಕು ಆಶಾ ಕಾರ್ಯಕರ್ತರು, ಅದನ್ನೆಲ್ಲ ನಾನು ಅವರ ವಿಚಾರಿಸಿ ಗಮನಕ್ಕೆ ತೊಗೊಂಡಿದ್ದೀನಿ. ಮತ್ತು ಇವರು ICUಗಳಲ್ಲಿ ನೀರಿನ ಸೌಲಭ್ಯ ಹೇಗಿದೆ, ಎರಡನೇದು ಇವರು ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾರಾ, ಸ್ಟೆರಿಲೈಸೇಷನ್ ಪ್ರೋಟೋಕಾಲು. ಯಾಕಂದರೆ ಇವ್ರು ಯಾವುದೇ ಒಂದು ಔಷಧಿಗಳನ್ನು ಕೊಡಬೇಕಾದ್ರೆ ಔಷಧಿಗಳು ರೆಫ್ರಿಜರೇಷನ್ನು, ಸ್ಟೋರೇಜು, ಮತ್ತು ಸ್ವ್ಯಾಬ್ ಟೆಸ್ಟು, ಕಲ್ಚರಲ್ ಟೆಸ್ಟು. ಯಾಕಂದರೆ ಕೆಲವೊಂದು ಸಲ ಇವ್ರು OT ತುಂಬ ಇನ್ಫೆಕ್ಷನ್ ಆಗಿರುತ್ತೆ, ತಾಯಿ ಹೋದ್ಮೇಲೆ ಗುಣಮುಖ ಆಗೋದಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಕಂಟಾಮಿನೇಷನ್ ಆಗಿರುತ್ತೆ. ಸೊ ಹಾಗಾಗಿ OTಗಳನ್ನೆಲ್ಲ ಎಷ್ಟು ದಿನಗಳಿಗೆ ಒಂದು ಸಲ ಇವರು ಕಲ್ಚರು ಸ್ವ್ಯಾಬ್ ಟೆಸ್ಟ್ ಮಾಡಿ ಹೇಗೆ ಅವರು ಸ್ಟೆರಿಲೈಸೇಷನ್ ಮಾಡ್ತಾರೆ, ಪ್ರತಿಯೊಂದು ರಿಪೋರ್ಟ್ನು ನಾನು ಕೇಳಿದ್ದೀನಿ. ಈವನ್ ವಾಟರ್ ಕ್ವಾಲಿಟಿ ರಿಪೋರ್ಟ್ ಸಹ ನಾನು ಕೇಳಿದ್ದೀನಿ.
ಮೇಡಮ್, ಈಗ ಬಿಗ್ ಬಾಸ್ ವಿಚಾರದಲ್ಲಿ ನಿಮ್ಗೆ ದೂರು ಕೂಡ ಬಂದಿತ್ತು ಮೊನ್ನೆ, ಏನು ಕ್ರಮ ಆಯಿತು ಏನು?
ಅಲ್ಲ, ಕ್ರಮ ನಾನು ತಗೊಳ್ಳೋದಿಲ್ಲ. ನಾನು ಯಾವುದೇ ಒಂದು ಕಂಪ್ಲೇಂಟ್ ಬಂದರೆ ರಿಸೀವ್ ಮಾಡ್ತೀನಿ, ಅದನ್ನು ಅಥಾರಿಟಿಗೆ ಬರಿತೀನಿ, ಕಮಿಷನರ್ ಅವ್ರಿಗೆ ಕಳಿಸಿದ್ದೀನಿ. ಅವರ ಏನು ಕಾನೂನಿನ ಪ್ರಕಾರ ಯಾವುದಾದ್ರೂ ಉಲ್ಲಂಘನೆ ಆಗಿದ್ರೆ ಅವ್ರು ಆ್ಯಕ್ಷನ್ ತಗೊಳ್ತಾರೆ.
ಮೇಡಮ್, ಜನರು ಏನೇನ್ ಸಮಸ್ಯೆ ಹೇಳಿದ್ದಾರೆ ನಿಮಗೆ?
ಮೊದಲನೇ ಸಮಸ್ಯೆನೇ ಅಲ್ಲಿ ಕ್ಯೂ ನೋಡಿದ್ರಲ್ಲ, ಅದೇ ಸಮಸ್ಯೆ ಮೇನು. ಆಮೇಲೆ ಇಲ್ಲಿ ಬ್ಲಡ್ಡು ಪ್ರತಿಯೊಂದೂ ಆ ಬಿಲ್ಡಿಂಗ್ಗೆ ಹೋಗಬೇಕು, ಅದು ಭಾಳ ತೊಂದರೆ ಆಗಿದೆ ಇಲ್ಲಿ. ಸೊ ಅದನ್ನೆಲ್ಲವನ್ನು ಕರೆಕ್ಟ್ ಮಾಡಲಿಕ್ಕೆ ನಾನು ಕ್ರಮವನ್ನು ಬರಿತೇನೆ.
ಮೇಡಮ್,
ಅಮೌಂಟ್ ಹೇಳಿದ್ರೆ ಮೇಡಮ್, ಮಗು ಸಂಬಂಧಪಟ್ಟಂಗೆ ಈ ತಾಯಿ ಅಂದ್ರೆ ಗೊತ್ತಾಗೋದಿಲ್ಲ ಮೇಡಮ್. ಇಲ್ಲಿ ಪೇರೆಂಟ್ಸ್ ಮಾತ್ರ ಕೊಟ್ಟವ್ರಿಗೆ ಗೊತ್ತಿರುತ್ತೆ,
ಪೇರೆಂಟ್ಸ್ ಹೇಳಿದರು, ಅಲ್ಲಿ ಪೇರೆಂಟ್ಸ್ ಅಲ್ಲಿ ಆ ಪಕ್ಕದಲ್ಲಿ ತಾಯಿನೂ ಇದ್ರು, ಕೇಳಿದೆ ನಾನು, ಯಾರು
ಗೊತ್ತಿರಲ್ಲ ಮೇಡಮ್.
ನನಗೆ ಗೊತ್ತಿಲ್ಲ, ಬಟ್ ನಾವು ಸುಳ್ಳು ಹೇಳೋಕ್ಕಾಗೋದಿಲ್ಲ. ಡಾಕ್ಟ್ರ್ ಮೇಲೆ ಆ ಥರ ತಪ್ಪು ಮಾಡ್ಲಿಕ್ಕೆ, ತಪ್ಪು ಹೇಳಕ್ಕೆ ಕೊಡೋದು ಆಯೋಗದ ಅಧ್ಯಕ್ಷ ಸರಿ ಅನ್ಸಲ್ಲ.
ಆ್ಯಕ್ಚುಲಿ ಅವರಿಗಿನ್ನೂ ಅದು ಆಮೇಲೆ ಇನ್ನು ರಾಜ್ಯದಲ್ಲಿ ಈ ಪೋಕ್ಸೋ ಪ್ರಕರಣಗಳು ಜಾಸ್ತಿ ಆಗ್ತಿದೆ, ಅದರಲ್ಲೂ ಕೂಡ ಅಪ್ರಾಪ್ತರು ಗರ್ಭಿಣಿ ಆಗ್ತಾ ಇರೋದು, ಈ ಕೇಸ್ಗಳು ಹೆಚ್ಚಾಗ್ತಿದೆ ರಾಜ್ಯದಲ್ಲಿ, ಹೈಯೆಸ್ಟ್ ಇದೆ ಶಿವಮೊಗ್ಗದಲ್ಲಿ.
ಶಿವಮೊಗ್ಗ ಹೈಯೆಸ್ಟ್ ಇದೆ ಮೇಡಮ್, ಸಹಾಯ
ಸಿ, ಶಿವಮೊಗ್ಗ ಹೈಯೆಸ್ಟ್ ಅಂತ ಯಾಕೆ ಹೇಳ್ತೀನಿ ಕೇಳಿ, ನೋಂದಾವಣೆ ಜಾಸ್ತಿ ಆಗ್ತಾ ಇದೆ. ನಿಮಗೆ ಸ್ಟೇಷನಲ್ಲಿ ನಿಮಗೆ ರಿಜಿಸ್ಟ್ರ್ ಆಗಲ್ಲ ಕೇಸು, ಬಟ್ ಆಸ್ಪತ್ರೆಯಲ್ಲಿ ಬಂದು ಹೆರಿಗೆ ಆಗಿರುತ್ತೆ. ಸೊ ಶಿವಮೊಗ್ಗ ಹೆಚ್ಚಿಗೆ ನೋಡಿ, ನೋಂದಾವಣೆ ಹೆಚ್ಚಿಗೆ ಆದರೆ ಜಾಗೃತಿ ಜಾಸ್ತಿ ಆಗಿದೆ ಅಂತ ಅರ್ಥ, ಕೆಲಸ ಮಾಡ್ತಿಲ್ಲ ಅಂತಲ್ಲ. ಬಟ್ ಆದರೆ ಇದನ್ನೆಲ್ಲ ನಾವು ಕಡಿವಾಣ ಹಾಕಬೇಕು ಅಂತಂದರೆ ಬರೀ ಸರ್ಕಾರ, ಕಾನೂನು, ಪೊಲೀಸಿಂದ ಆಗುವುದಿಲ್ಲ, ಸಮಾಜನೂ ಬದಲಾಗಬೇಕು.
Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.